ದೀಪಗಳ ಬೆಳಕು ನಿಮ್ಮ ದಿನಗಳನ್ನು ಉಜ್ವಲಗೊಳಿಸಲಿ, ಸಂತೋಷದ ಕಿರಣಗಳು ಮನವನ್ನು ಆನಂದದಿಂದ.
ನಾಡಿನ ಸಮಸ್ತ ಜನತೆಗೆ ಈ ನಿಮ್ಮ ಕನ್ನಡಿಗನಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕತ್ತಲು ಕರಗುವಂತೆ ಕಷ್ಟ ಕರಗಲಿ, ದೀಪದ ಬೆಳಕಿನಂತೆ ಸಂತೋಷ ಬರಲಿ, ಜೀವನ ಆನಂದವಾಗಿರಲಿ.
ಎಲ್ಲೆಲ್ಲೂ ದೀಪಾವಳಿ, ಹಚ್ಚು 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 ಆನೆ ಪಟಾಕಿ.
ಎಲ್ಲರಿಗೂ ನನ್ನ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೀವನದ ಪ್ರತಿಯೊಂದು ದಾರಿಯಲ್ಲೂ ಬೆಳಕಿನ ಹಾದಿ ಹರಿಯಲಿ, ಹೃದಯದಲ್ಲಿ ಪ್ರೀತಿ, ಮನದಲ್ಲಿ ಶಾಂತಿ ತುಂಬಿರಲಿ.
ಎಲ್ಲೆಲ್ಲೂ ದೀಪಾವಳಿ, ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು ಉಪಾಣ ಪಟಾಕಿ, ಹಚ್ಚು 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 ಆನೆ ಪಟಾಕಿ.
ಇದೀಗ ಬಂದ ಸುದ್ದಿ, ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕಡೆಯಿಂದ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಈ ದೀಪಾವಳಿಯು ನಿಮ್ಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ ನೀಡಲಿ ಎಂದು ಆಶಿಸುತ್ತೇನೆ.
ಕಬಾಡ್ ಎನ್ ಕೆ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ಚಿತ್ರದಲ್ಲಿ ಕಾಣುತ್ತಿರುವವರು ನಿಮಗೂ ನಿಮ್ಮ ಕುಟುಂಬಕ್ಕೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಿದ್ದಾರೆ. ನಿಮ್ಮ ಜೀವನ ದೀಪಾವಳಿಯಂತೆ ಬೆಳಕಿನಿಂದ ಕಂಗೊಳಿಸಿ, ಸಂತೋಷ, ಆರೋಗ್ಯ ಮತ್ತು ಸಮೃದ್ಧಿಯಿಂದ ತುಂಬಿರಲಿ ಎಂದು ಹಾರೈಸುತ್ತಾರೆ. ಶುಭ ದೀಪಾವಳಿ.
ಎಲ್ಲೆಲ್ಲೂ ದೀಪಾವಳಿ, ಹಚ್ಚು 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 ಆನೆ ಪಟಾಕಿ.